ನಮಸ್ಕಾರ ಸ್ನೇಹಿತರೆ, ನಗರ ಸ್ವಚ್ಛತೆಯೂ ಸಹ ದೇಶ ಸೇವೆಯೇ. ನಗರವನ್ನು ಸ್ವಚ್ಛವಾಗಿಡುವುದು ಕೇವಲ ಕೆಲಸವಲ್ಲ, ಅದು ನಿಜವಾದ ದೇಶ ಸೇವೆ. ಪೌರ ಕಾರ್ಮಿಕರು ನಮ್ಮ ಆರೋಗ್ಯವನ್ನು ಕಾಪಾಡುತ್ತಾರೆ. ಅವರ ಶ್ರಮದಿಂದಲೇ ದೇಶದ ಗೌರವ, ಅಭಿವೃದ್ಧಿ ಮತ್ತು ಭವಿಷ್ಯ ನಿರ್ಮಾಣವಾಗುತ್ತದೆ. ಆದ್ದರಿಂದ ಪೌರ ಕಾರ್ಮಿಕರು ಸಹ ನಮ್ಮ ದೇಶದ ಸೇವಕರು. ನಗರವನ್ನು ಸ್ವಚ್ಛಗೊಳಿಸುವ ಕೈಗಳೇ ದೇಶವನ್ನು ಉಳಿಸುವ ಕೈಗಳು. ಪೌರ ಕಾರ್ಮಿಕರ ಶ್ರಮವಿಲ್ಲದೆ ನಮ್ಮ ನಾಳೆಗಳು, ನಮ್ಮ ಆರೋಗ್ಯ ಸುರಕ್ಷಿತವಾಗಿರಲು ಸಾಧ್ಯವೇ ಇಲ್ಲ. ಈ ಪೌರ ಕಾರ್ಮಿಕರ ದಿನದಂದು ನಾವು ಅವರನ್ನು ಮತ್ತು ಅವರ ಸೇವೆಯನ್ನು ಗೌರವಿಸಲೇಬೇಕು. ಕರ್ನಾಟಕದಲ್ಲಿ ಸಾವಿರಾರು ಪೌರ ಕಾರ್ಮಿಕರು ತಮ್ಮ ಜೀವದ ಹಂಗನ್ನು ತೊರೆದು ಸ್ವಚ್ಛತಾ ಕೆಲಸ ಮಾಡುತ್ತಿದ್ದಾರೆ. ಸರ್ಕಾರ, ಸ್ಥಳೀಯ ಸಂಸ್ಥೆಗಳು ಮತ್ತು ಸರ್ಕಾರೇತರ ಸಂಸ್ಥೆಗಳು ಪೌರ ಕಾರ್ಮಿಕರ ಆರೋಗ್ಯ, ಅವರ ಹಕ್ಕು ಮತ್ತು ಅವರ ಸುರಕ್ಷತೆಗೆ ಧ್ವನಿ ಎತ್ತಬೇಕಾಗಿದೆ. ಅವರ ಮಕ್ಕಳ ಶಿಕ್ಷಣ, ಬದುಕು, ಭದ್ರತೆ ಮತ್ತು ಭವಿಷ್ಯದ ಕುರಿತು ಮತ್ತಷ್ಟು ಕಾಳಜಿ ವಹಿಸಬೇಕಾಗಿದೆ. ಪೌರ ಕಾರ್ಮಿಕರ ಬದುಕು ಸುರಕ್ಷಿತವಾಗಿದ್ದರೆ ಮಾತ್ರ ಸಮಾಜದ ಆರೋಗ್ಯ ಮತ್ತು ಗೌರವ ಸುರಕ್ಷಿತವಾಗಿರುತ್ತದೆ. ಸೈನಿಕರು ಗಡಿಯಲ್ಲಿ ನಿಂತು ದೇಶವನ್ನು ಕಾಪಾಡುತ್ತಾರೆ. ಅದೇ ರೀತಿ ಪೌರ ಕಾರ್ಮಿಕರು ಗಡಿಯ ಒಳಗಡೆ ಸ್ವಚ್ಛತೆಯ ಸೇವೆ ಮಾಡುವುದರ ಮೂಲಕ ದೇಶದ ಜನರ ಆರೋಗ್ಯವನ್ನು ಕಾಪಾಡುತ್ತಾರೆ. ನಗರ ಸ್ವಚ್ಛತೆ ಅಂದರೆ ಕೇವಲ ಕೆಲಸ ಅಲ್ಲ, ಅದು ನಿಜವಾದ ದೇಶ ಸೇವೆ. ದೇಶ ಸೇವೆಗಾಗಿ ಸ್ವಚ್ಛತಾ ಕೆಲಸ ಮಾಡುತ್ತಿರುವ ಎಲ್ಲ ಪೌರ ಕಾರ್ಮಿಕರಿಗೆ ನನ್ನದೊಂದು ಸೆಲ್ಯೂಟ್. ಜೈ ಭೀಮ್.